Hello friends, welcome back to my channel Roopa Praveen vlog. ಹೆಂಗಿದಾರೆ ಎಲ್ಲರೂ? ಆರಾಮದಾರ ಅನ್ಕೋತೀನಿ. ಇದು ಸಾಯಂಕಾಲ ನೈಟಾಗಿ ರಾತ್ರಿ ಐತಿ, ಈಗ ನೈಟ ಎಂಟು ಗಂಟೆ ಆಗಿ ಬಂದೈತಿ. ಇವತ್ತು ಬೆಳಗ್ಗೆ ಸ್ವಲ್ಪ ಮಹಾಲಯ ಅಮಾವಾಸ್ಯೆ ಐತಲ್ಲ, ಪೂಜೆಯವರು ಮಾಡ್ಕೊಂಡಿದ್ವಿ, ಎಲ್ಲ ಮುಗಿಸಿ. ಮತ್ತು ಪಿತೃಪಕ್ಷನೂ ಅಂತಾರಲ್ಲ, ಇದು ಲಾಸ್ಟ್ ಇವತ್ತು. ಅದಕ್ಕೆ ಸ್ವಲ್ಪ ನೈವೇದ್ಯ ಎಲ್ಲ ಮಾಡಿ ಮೇಲಿಟ್ಟು ಬಂದಿದ್ವಿ, ಅದಷ್ಟು ಮಾಡ್ಕೊಂಡಿದ್ದೆ. ಆಮೇಲೆ ನಾನು ನಿಮ್ಗೆ ಮೊನ್ನೆ ಶಾಪಿಂಗ್ ಮಾಡಿದ್ನಂತ ಹೇಳಿದ್ನಲ್ಲ, ಅಷ್ಟು ಸೀರೆ ಬ್ಯಾಗ್ಸ್ ಎಲ್ಲ ತಂದಿದ್ದೆ, ಅದನ್ನೆಲ್ಲ ಅರೇಂಜ್ ಮಾಡೇನಿ. ಅದರ್ದು ಇವತ್ತು ಲಾಗ್ ತೋರಿಸ್ತೇನೆ ನಿಮಗೆ ಇವತ್ತು ನಾ ಹೆಂಗೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೆ ಅಂತೇಳಿ. ಅದು ಫುಲ್ ಭಾಳ ಲಾಂಗ್ ವಿಡಿಯೋ ಆಗ್ತೈತೆ, ಅದನ್ನ ಅದು ಮಡಚಿದ ಮುಂದೆ ಮಾಡಿಲ್ಲ, ಬಟ್ ಅರೇಂಜ್ ಮಾಡಿದ್ದೆ ನಾನು ನಿಮಗೆ ತೋರ್ಸತ್ತೇನೆ.
ಇವ ಮೂರು ಬ್ಯಾಗ್ ತೊಗೊಂಡಿದ್ನೇನ. ಆ್ಯಕ್ಚುಲಿ ಇವು ಮೂರು ಬ್ಯಾಗ ಹೊಸವದಾವ.
ಹಾಗಾಗಿ ಈ ಲಾಗ ಇದ್ರ ಜೋಡಿ ಮಾಡತ್ತೇನೆ ಅಮಾವಾಸ್ಯೆ ದಿವಸದ ಜೋಡಿದನ್ನ. ಮತ್ತು ಈ ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ತೋರಿಸ್ತೇನೆ ಬರ್ರಿ ನಿಮಗೆ. ಹಿಂಗೆ ಮೂರು ಫೋಲ್ಡ್ ಮಾಡಿ ನಾ ಹಿಂಗೆ ಸೀರೆ ಮಡಿಚಿಡ್ತೇನೆ, ಅಂದ್ರೆ ಭಾಳ ಹಿಡಿತಾವೆ. ಮತ್ತು ದೊಡ್ಡ ದೊಡ್ಡ ಮಡ್ಕೆ ಮಾಡಿದ್ರೆ ಭಾಳ ಸ್ಪೇಸ್ ಹಿಡಿತೈತತ್ತ ಹಿಂಗೆ ಮಾಡ್ಕೊಂಡು ಇಟ್ಕೊಂಡೇನಿ. ಇವೊಂದು ಸ್ವಲ್ಪ ಈಗ ನವರಾತ್ರಿ ಐತಲ್ಲ, ಹಾಗಾಗಿ ಇವನ್ನೆಲ್ಲ ಕಲರ್ದು ಸ್ವಲ್ಪ ಜೋಡಿಸ್ಕೊಂಡು ಇಟ್ಕೊಂಡೇನಿ, ಯಾಕಂದ್ರೆ ಸ್ವಲ್ಪ ಬೇಗ ಉ ತೆಗೆದು ಉಟ್ಕೊಳಕ್ಕೆ ಬರ್ತೈತತ್ತ. ಇವೆಲ್ಲ ಎಕ್ಸ್ಟ್ರಾ ರೇಷ್ಮೆ ಸೀರೆಗಳು ಎರಡು ಬ್ಯಾಗ್ ತೆಳಗಿನು, ಆಮೇಲೆ ಇದ್ರೊಳಗೆ ಸ್ವಲ್ಪ ಫ್ಯಾನ್ಸಿ ಇದ್ದಿದ್ದು ಅದ್ರೊಳಗೆ ಇಟ್ಕೊಂಡೇನಿ. ಆಮೇಲೆ ಮ್ಯಾಗಿಂದ ಎರಡು ಕಣೆನಾಗ ಸ್ವಲ್ಪ ದುಪಟ್ಟ ಇದು ಇದು ಶಾಲ್ ಸರು ಅದಾವ. ಮತ್ತು ಗಾಡಿ ಮ್ಯಾಗಾರು ಹೋಗ್ಕೊಂಡು ಹಾಕೊಂಡು ಹೋಗೋ ಮುಂದೆ ಸ್ವಲ್ಪ ಸ್ಟೋಲ್ ಎಲ್ಲ ಹಾಕೋತೇವಲ್ಲ ಅವ, ಅದನ್ನು ಎಲ್ಲ ಹಾಕೊಂಡು ಇಟ್ಕೊಂಡೇನಿ. ಮತ್ತು ಸ್ವಲ್ಪ ದುಪಟ್ಟ ಮತ್ತು ಅದನ್ನು ಎಲ್ಲ ಒಂದ್ರೊಳಗೆ ಇಟ್ಕೊಂಡೇನಿ. ಆಮೇಲೆ ಮತ್ತೊಂದ್ರೊಳಗೆಲ್ಲ ಬರೀ ಇವೆಲ್ಲ ದುಪಟ್ಟಾನ ಇಟ್ಟೇನಿ. ಅದ್ರಾಗ ಬರೀ ಇದು ದುಪಟ್ಟ ತೆಗೆದು ಸ್ಟೋಲ್ ತೆಗೆದಿಟ್ಟೇನಲ್ಲ, ಆಮೇಲೆ ಇದ್ರೊಳಗೆ ದುಪಟ್ಟ ಅದು ಒಂದು ತೆಗೆದ್ರೆ ಒಂದು ಇಡಕ್ಕೆ ಬರಂಗಿಲ್ಲ ಅಂತೇಳಿ ಹಿಂಗೆ ಒಂದು ತೆಗೆದಿಟ್ಕೊಂಡು ಆಮೇಲೆ ಹೊರಗೆ ತೆಗೆದು ಇಟ್ಕೋತೇನೆ. ಅಲ್ಲೆಲ್ಲ ತೆಳಗೆಲ್ಲ ನ್ಯೂಸ್ ಪೇಪರ್ ಹಾಕಿರ್ತೇನೆ. ಇಲ್ಲೆಲ್ಲ ನೋಡಿರಿ ದುಪಟ್ಟ ಅದಾವ. ಸ್ಪೇಸ್ ಕಡಿಮೆ ಐತ್ಲ, ಹಾಗಾಗಿ ಹಿಂಗೆ ಅರೇಂಜ್ ಮಾಡ್ಕೋಬೇಕಾಗ್ತೈತಿ. ಇವೆಲ್ಲ ದುಪಟ್ಟ ಎಕ್ಸ್ಟ್ರಾ. ಇವೆಲ್ಲ ಸೀರೆಗಳು ಇಷ್ಟ ಇಟ್ಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ತೆಳಗು ಸೀರೆಗಳು ಇಟ್ಕೊಂಡೇನಿ ಮತ್ತೊಂದು ಸ್ವಲ್ಪ, ಯಾಕಂದ್ರೆ ಬೇಗ ಗಡ್ಬಡಿನ್ಯಾಗ ಸ್ವಲ್ಪ ತಕ್ಕೊಳಕ್ಕಾಗೋದಿಲ್ಲ, ಅದಕ್ಕಾಗಿ. ಇವೆಲ್ಲ ನೋಡಿರಿ ತೆಳಗಿಟ್ಟಿದ್ದು ಇವೆಲ್ಲ ಡ್ರೆಸ್ಗಳು ಇಟ್ಕೊಂಡೇನಿ. ಇವೆಲ್ಲ ಸ್ವಲ್ಪ ಹೊರಗೆ ಹೋಗುವಂಥ ಡ್ರೆಸ್ಸಸ್, ಡೈಲಿ ಯೂಸ್ದು ಮತ್ತೊಂದು ಲಾಕರ್ ಐತಿ, ಅದ್ರಾಗ ಇಟ್ಟೇನಿ. ಇಲ್ಲೆರಡು ಬ್ಯಾಗ್ ಹಾಕಿರ್ತೇನೆ ಹಿಂಗೆ. ಇಲ್ಲಿ ಒಂದು ಕಾರ್ಡ್ ಇಟ್ಟೇನಿ, ಅದು ಕಾರ್ಡ ಎಲ್ಲರ ಹಂಗೆ ಫಂಕ್ಷನ್ಗೆ ಹೋಗೋದಿದ್ರೆ ಗಿಫ್ಟ್ ಕಾ ಕೊಡ್ಬೇಕಾಗ್ತೈತಲ್ಲ, ಹಿಂಗೆ ಕ್ಯಾಶರು ಹಾಕತ್ತ ಇಲ್ಲಿ ಇಟ್ಕೊಂಡೇನಿ ಇದನ್ನ. ಇಲ್ಲಿ ಹಿಂಗೆ ಇಟ್ಕೊಂಡೇನಿ. ಇವೆರಡು ಬ್ಯಾಗ್ ಅದಾವ. ಒಂದ್ರೊಳಗೆ ಸ್ವಲ್ಪ ಬಿಲ್ಲರ್ ತಂದು ಅದ್ರೊಳಗೆ ಹಾಕ್ಬಿಡ್ತೇನೆ. ಅರ್ಜೆಂಟ್ನಾಗ ಮೊಬೈಲ್ ಅಷ್ಟು ಹಾಕ್ಕೊಂಡು ಹೋಗೋದಿದ್ರೆ ಅದನ್ನ ಬ್ಯಾಗ್ ಯೂಸ್ ಮಾಡ್ತೇನೆ. ವೈಟ್ ಅಂದ, ಇದು ವೈಟ್ ಅಂದ ಮೊಬೈಲ್ ಅಷ್ಟು ಹಾಕ್ಕೊಂಡು ಹೋಗೋಕೆ ಯೂಸ್ ಆಗ್ತೈತಿ ಗಾಡಿ ಮ್ಯಾಗ ಹೋಗೋ ಮುಂದೆ ಅಂಥೇಳಿ ಇದನ್ನ. ಆಮೇಲೆ ಇವೆಲ್ಲ ಸೀರೆಗಳು ಹೇಳಿದ್ನಲ್ಲ, ಇದ್ರೊಳಗೆಲ್ಲ ರೇಷ್ಮೆ ಸೀರೆ. ಮತ್ತು ಎರಡನೇದ್ರೊಳಗೂ ಸ್ವಲ್ಪ ರೇಷ್ಮೆ ಸೀರೆನ ಅದಾವ.
ಮತ್ತು ಮ್ಯಾಗಿಂದ್ರೊಳಗೆ ಸ್ವಲ್ಪ ಫ್ಯಾನ್ಸಿ ಒಳಗೆ ಮತ್ತೊಂದು ಸ್ವಲ್ಪ ಹಿಂಗೆ ಫಂಕ್ಷನ ಮತ್ತು ಮತ್ತು ಪಾರ್ಟಿ ಹಿಂಗೆ ವೇರ್ದು ಸ್ವಲ್ಪ ಸೀರೆಗಳು ಇಟ್ಕೊಂಡೇನಿ ಹಿಂಗೆ. ಇವೆಲ್ಲ ಸೀರೆಗಳು ನೋಡಿರಿ, ಇವ ಹೆಚ್ಚಾನು ಹೆಚ್ಚಾಗಿ ಇಲ್ಲೇ ಗುಡಿಗೆ ಹೋಗೋ ಮುಂದೆ ಹೊರಗೆ ಹೋಗೋ ಮುಂದೆ ಯೂಸ್ ಮಾಡೋ ಸೀರೆಗಳು. ಹಿಂಗೆ ಮೂರು ಫೋಲ್ಡಿಂಗ್ ಮಾಡಿ ಇಟ್ಟೇನಿ, ಯಾಕಂದ್ರೆ ಸ್ವಲ್ಪ ಸ್ಪೇಸ್ ಕಮ್ಮಿ ಹಿಡಿತೈತೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಹಿಂಗೆ. ಆಮೇಲೆ ಇಲ್ಲೆಲ್ಲ ಎರಡು ಕಡೆನಾಗ ಎಲ್ಲ ಡ್ರೆಸ್ಸಸ್ಗಳು ಇಟ್ಕೊಂಡು ಅರೇಂಜ್ ಮಾಡ್ಕೊಂಡೇನಿ. ಇವು ಬರೀ ಟಾಪ್ಸ್ ಅದಾವ, ಬಾಜುಕೆಲ್ಲ ಇತ್ತು ದುಪ್ಪಟ್ಟ ಇದ್ದಿದ್ದು ಡ್ರೆಸ್ಸಸ್ ಇವೆಲ್ಲ. ಇವು ಟಾಪ್ಸ್ ಎಲ್ಲ ಎರಡು ಎರಡು ಕಡೆ ಟಾಪ್ಸ್ ಅದಾವ, ಒಂದೊಂದು ಟಾಪ್ ಪ್ಯಾಂಟ್ ಅದಾವ. ಇವೆಲ್ಲ ಡ್ರೆಸ್ಸಸ್ ಅದಾವ ಹೊರಗೆ ಹಾಕೊಳ್ಳುವಂಥ. ಇಲ್ಲಿ ಲಾಂಗ್ ಫ್ರಾಕ್ಸ ಹೀಗೆಲ್ಲ ಅರೇಂಜ್ ಮಾಡ್ಕೊಂಡು ಇಟ್ಕೊಂಡೇನಿ. ಈಗೆಲ್ಲ ಹೊಂದಿಸ್ಕೊಂಡು ಇಟ್ಕೊಂಡು, ಯಾಕಂದ್ರೆ ನವರಾತ್ರಿನೂ ಬರೋದೈತಲ್ಲ, ಹಾಗಾಗಿ ಇಲ್ಲಿ ಇವೆಲ್ಲ ಡೈಲಿ ಯೂಸ್ದು ಸೀರೆಗಳು ಮನ್ಯಾಗ ಹಿಂಗೆ ದಿವಸ ಎಲ್ಲ ಉಟ್ಕೊಳಕ್ಕೆ ಬರ್ತೈತೆ. ಇವನ್ನ ಇಲ್ಲಿ ಇಟ್ಟು ಅರೇಂಜ್ ಮಾಡ್ಕೊಂಡೇನಿ. ಇವು ಕಾಟನ್ದು ಆಲ್ಮೋಸ್ಟ್ ಕಾಟನ್ದು ಸೀರೆಗಳು ಅದಾವೆ, ಮನ್ಯಾಗ ಉಟ್ಕೊಳಕ್ಕೆ ಭಾಳ ಕಂಫರ್ಟಬಲ್ ಕಂಫರ್ಟಬಲ್ ಅದಾವ ಅಂಥೇಳಿ ಇವನ್ನ ಇಟ್ಕೊಂಡಿದ್ದೆ. ಇವೆಲ್ಲ ಹೊರಗಿನ ಸೀರೆಗಳು ನೋಡಿದ್ರಿ. ಈಗ ಇದೊಂದು ಪೌಚ್ ಐತಿ, ಇದ್ರೊಳಗೆ ಎಕ್ಸ್ಟ್ರಾ ಬ್ಲೌಸಸ್ ಹಾಕಿರ್ತೇನೆ. ಯಾಕಂದ್ರೆ ಯಾವಾಗಾರ ಒಂದೊಂದು ಸೀರೆಗೆ ಒಂದೊಂದು ಇದ್ರ ಹಳಿವೆಲ್ಲ ರೇಷ್ಮೆ ಸೀರೆಗೆಲ್ಲ ಬ್ಲೌಸ್ ಇರಂಗಿಲ್ಲಲ್ಲ, ಈಗ ಸ್ವಲ್ಪ ಅದು ಸೈಜೆಲ್ಲ ಚೇಂಜ್ ಆಗ್ಯಾವ. ಹಾಗಾಗಿ ನಾ ಏನು ಮಾಡ್ತೇನೆ, ಹಿಂಗೆ ಒಂದು ಕಡೆ ಅರೇಂಜ್ ಮಾಡಿಡ್ತೇನೆ. ಯಾವಾಗ ಬೇಕಾದಾಗ ಅಷ್ಟೇ ತಕ್ಕೊಂಡು ಇವನ್ನ ಹಾಕ್ಕೊಂಡು ಮತ್ತು ಅದು ಬ ಅದು ಇದು ಪೌಚ್ನಾಗ ಹಾಕಿಡೋದು. ಈ ಥರ ಇರ್ತೈತಿ ಇದು ನೋಡಿರಿ. ಇದು ಈ ಪೌಚ್ ಐತಿ ಹಿಂಗೆ ಬ್ಲೌಸದ ನೋಡಿದ್ರಲ್ಲ, ಹಿಂಗೆ ಇರ್ತೈತಿ ನಂದು ಕಬಾಡ ಮತ್ತು ಬಟ್ಟೆ organisation. ಆಮೇಲೆ ಇದು ಬೆಳಗ್ಗೆ ಮಹಾಲಯ ಅಮಾವಾಸ್ಯೆ ಇತ್ತಲ್ಲ, ಇದನ್ನ ಪೂಜೆ ಮಾಡ್ಕೊಂಡಿದ್ನಿ ಸಿಂಪಲಾಗೆ. ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆನೂ ಮಾಡಿರ್ತೇವೆ. ಅದು ಲಕ್ಷ್ಮೀ ಪೂಜೆಯಾರು ಮಾಡ್ಕೊಂಡು ಸ್ವಲ್ಪ ನೈವೇದ್ಯ ಮಾಡೋದಿತ್ತು. ಸಜ್ಜಕ ನಾ ಮಾಡ್ಕೊಂಡಿದ್ನಿ, ಸಜ್ಜಕ ಅನ್ನ ಬಜ್ಜಿ ಮತ್ತು ಬದ್ನಿಕಾಯಿ ಪಲ್ಯ ಅಷ್ಟ ಮಾಡ್ಕೊಂಡು ನೈವೇದ್ಯ ಮಾಡೋದು ಇರ್ತೈತಿ. ಇಲ್ಲ ನಮ್ಮ ಮನ್ಯಾಗ ಕೊಲ್ಲಾಪುರ ಮಹಾಲಕ್ಷ್ಮೀದು ದೊಡ್ಡದು ಫೋಟೋ ಐತಿ, ಅದು ತಳಗಿಳಿಸಿ ಸ್ವಲ್ಪ ಫೋಟೋ ಎಲ್ಲ ತಳಗಿಳಿಸಿ ಎಲ್ಲ ಒರೆಸಿ ಮತ್ತು ಕುಂಕುಮ ಅರ್ಶಿನ ಹಚ್ಚಿ ಹೂವಿನ ಹಾರ ಹಾಕಿ ಅಮಾವಾಸ್ಯೆಗೊಮ್ಮೆ ಇದನ್ನು ಪೂಜೆ ಮಾಡ್ಕೋತೇನೆ ನಾ. ಆಮೇಲೆ ಈಗ ಬಜ್ಜಿ ಮಾಡ್ಕೊಂಡು ನೈವೇದ್ಯ ಇಡೋದು, ಹಿರಿಯರ ಪೂಜೆ ಎಲ್ಲ ಮಾಡ್ಕೊಳ್ಳೋದು, ಮೇಲೆ ಇಟ್ಟು ಬರೋದು. ಮತ್ತು ಇದು ಅಮಾವಾಸ್ಯೆದ ಲಾಸ್ಟ್ ಪಿತೃಪಕ್ಷ ಐತಲ್ಲ, ಅದಕ್ಕೆ ಹಾಗಾಗಿ ಎಲ್ಲ ಬಜ್ಜಿಯಾರು ಮಾಡ್ಕೊಂಡು ಸ್ವಲ್ಪ ನೈವೇದ್ಯನೂ ಮ್ಯಾಗ ಒಯ್ದು ಎಲಿನಾಗಿಟ್ಟು ಮ್ಯಾಗ ನೀರು ಸ್ವಲ್ಪ ಇದನ್ನು ಮಾಡಿ ನೀ ಎಲೆ ಪ್ರೋಕ್ಷಣೆ ಮಾ ನೀರು ಪ್ರೋಕ್ಷಣೆ ಮಾಡಿ ಎಲಿನ್ಯಾಗ ಎಲ್ಲ ನೈವೇದ್ಯ ಇಟ್ಟು ಬಂದು ಹಿರಿಯರಿಗೆ ಮಾಡೋದಿರ್ತೈತಿ. ಹಿಂಗೆ ಇಷ್ಟ ಸಿಂಪಲ್ಲ ಮಾಲೆ ಅಮಾವಾಸ್ಯೆ ದಿವಸ ನಾ ಮಾಡ್ಕೊಂಡಿದ್ನಿ. ಇದು ಆನಿಯನ್ ಪಕೋಡ ಮಾಡಿದ್ನಿ, ಇದಂತೂ ಭಾಳ ಚಂದ ಗರಿ ಗರಿಯಾಗಿ ಪಕೋಡ ಮಸ್ತಾಗಿತ್ತು. ಇದು ರೆಸಿಪಿ ಶೇರ್ ಮಾಡ್ಕೋಬೇಕಂದೇನಿ, ಇನ್ನೊಂದು ಸರ್ತಿ ಮಾಡ್ಕೋತೇನೆ.
ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಸಣ್ಣಗೆ ಉಳ್ಳ ಈರುಳ್ಳಿ ಕಟ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಹಸಿ ಖಾರ ಹಾಕಿ ಮತ್ತು ಕೊತ್ತಂಬರಿ ಕಾಳು ಇರ್ತಾವಲ್ಲ ಸ್ವಲ್ಪ ಜಜ್ಜಿ ಹಾಕೋದು ಹಂಗೆ. ಆಮೇಲೆ ಅಜ್ ಅಜ್ವಾಯಿನ್ ಹಾಕೋದು, ಕಡಲೆ ಹಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ರೆ ಅದೆಲ್ಲ ನೀರು ಉಳ್ಳಾಗಡ್ಡಿನಾಗ ನೀರು ಬಿಡ್ತೈತಿ. ಅದ್ರೊಳಗೆ ಸ್ವಲ್ಪ ಹಸಿ ಖಾರ ಹಾಕ್ಕೊಂಡಿದ್ನಿ. ಆಮೇಲೆ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಅದು ನೀರು ಬಿಟ್ಟ ಮ್ಯಾಗ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಎಷ್ಟು ಹಿಡಿತೈತಲ್ಲ ಅಷ್ಟು ಹಿಟ್ಟು ಹಾಕಿ ಕರೆದ್ರೆ ಗರಿ ಗರಿಯಾಗಿ ಇದು ಆನಿಯನ್ ಪಕೋಡ ರೆಡಿ ಆಗ್ತಾವೆ. ಅಂತೂ ಹೇಳಿದ ಮಾಡಿಸಿದಂಗೆ ಇರ್ತೈತಿ, ಕ್ರಿಸ್ಪಿ ಕ್ರಿಸ್ಪಿ ಭಾಳ ಆಗಿದ್ದು. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ರೆಸಿಪಿ ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೆ ಬೆಟ್ಟಾಗ್ತೇನೆ ಮತ್ತೊಂದು ಹೊಸ ಜೊತೆ. Take care, bye bye friends.